Hi, welcome to my channel E Badukigagi ಸ್ವಾಗತ. ಇವತ್ತಿನ ಆಸೆ ಧಾರಾವಾಹಿ ಅಪ್ಡೇಟ್ಸ್ ತಿಳಿಯೋಣ. ಅದಕ್ಕಿಂತ ಮೊದಲು ನನ್ನ ಚಾನಲನ್ನು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ. ಇನ್ನು ಹೀರೋ ಸ್ನೇಹಿತ್ ಮದುವೆ ನಡೀತಿರೋ ವೇಣು ಹತ್ರ ಬರ್ತಾನೆ. ಮೀನಾ ನೋಡಿ, ನಮಸ್ತೆ ಸರ್, ಇನ್ನೇ ಸ್ವಲ್ಪ ಹೊತ್ತಲ್ಲೇ ಡೆಕೋರೇಷನ್ ಎಲ್ಲ ಮುಗಿದ್ಬಿಡುತ್ತೆ ಅಂತ ಹೇಳಿ ಹೇಳ್ತಾಳೆ. ಆವಾಗ ಸ್ನೇಹಿತ್, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಮಾಡಿದ್ದೀರಾ ಅಂತ ಹೇಳ್ತಾನೆ. ನಾವೆಲ್ಲ ಸೇರಿ ಮಾಡಿದ್ದು ಸರ್ ಅಂತೇಳಿ ಮೀನಾ ಹೇಳಿದಾಗ, ನಿಮ್ಮ ನೇಚರ್ ತುಂಬ ಇಷ್ಟ ಆಯಿತು ನನಗೆ, ಹೋಳಿಗೆನ ಎಲ್ಲರ ಜೊತೆ ಸೇರಿ ಹಂಚ್ಕೋತಿದ್ದೀರಾ ಅಂತ ಹೇಳಿ ಸ್ನೇಹಿತ ಹೇಳ್ತಾನೆ. ಹಾಗೆ ಅವ್ರ ಮ್ಯಾನೇಜರ್ಗೆ ಹೇಳ್ತಾನೆ, ಇವ್ರಿಗೇನು ಅಮೌಂಟ್ ಮಾತಾಡಿದ್ದೀರಾ ಅದಕ್ಕೆ ಎರಡು ಸಾವಿರ ಹೆಚ್ಚಿಗೆ ಸೇರಿಸಿ ಕೊಟ್ಬಿಡಿ ಅಂತ ಹೇಳ್ತಾನೆ ಸ್ನೇಹಿತ್. ಅದಕ್ಕೆ ಮೀನಾ thank you sir ಅಂತ ಹೇಳ್ತಾಳೆ. ಅಲ್ಲಿಂದ ಸ್ನೇಹಿತ ಒಳಗಡೆ ಹೊರಟೋಗ್ತಾನೆ. ಆವಾಗ ಮೀನಾಗೆ ಎಲ್ಲರೂ ಹೆಲ್ಪ್ ಮಾಡಿರೋರು ಮೀನಾಗೆ ಕಂಗ್ರಾಟ್ಸ್ ಮಾಡ್ತಾರೆ. ಸ್ನೇಹಿತ ಹೋಗಬೇಕಾದ್ರೆ ವಿಶಾಲಾಕ್ಷಿ ಅವನ ಎದುರುಗಡೆ ಬರ್ತಾಳೆ. ಸರ್, ಡೆಕೋರೇಷನ್ ಎಲ್ಲ ಮುಗೀತು, ನಮಗೂ ಸ್ವಲ್ಪ ಸೇರಿಸಿ ಅಮೌಂಟ್ ಕೊಟ್ಬಿಡಿ ಅಂತ ಹೇಳಿ ಕೇಳ್ತಾಳೆ. ಆವಾಗ ಸ್ನೇಹಿತ, ಏನಕ್ಕೆ ನಿಮಗೆ ಹೆಚ್ಚಿಗೆ ಕೊಡಬೇಕು, ನಿನ್ನೆ ರಿಸೆಪ್ಷನ್ಗೆ ಮಾಡಿರೋದನ್ನೇ ಮಾಡಿದ್ದೀರಾ, ಆ ಹುಡುಗಿ ತುಂಬ ಚೆನ್ನಾಗಿ ಮಾಡಿದ್ದಾಳೆ, ಇನ್ನು ಮುಂದೆ ನಾವು ವೆನ್ಯೂರ್ನ ಕೇಳಿದರೆ ಅವರು ಇನ್ನು ಹತ್ತು ಫಂಕ್ಷನ್ನಿಗೆ ಇದೇ ಡೆಕೋರೇಷನ್ ಮಾಡಿದ್ದೀರಾ ಅಂತ ಹೇಳ್ತಾರೆ. ಇನ್ನು ಮುಂದೆ ನಾವು ಮೀನಾಗೆ ಏನೇ ಇದ್ದರೂ ಫಂಕ್ಷನ್ಸ್ ನಮ್ಮ ಮನೆಯಲ್ಲಿ ಅವರಿಗೆ ಡೆಕೋರೇಷನ್ಗೆ ಕೊಡ್ತೀವಿ, ನಿಮಗೆ ಕೊಡೋಲ್ಲ, ಮತ್ತು ಇವರಿಗೆ ಕೊಡಬೇಕಾಗಿರೋ ಅಮೌಂಟಲ್ಲಿ ಎರಡು ಸಾವಿರನ ಕಟ್ ಮಾಡಿಕೊಡಿ ಅಂತೇಳಿ ಅವ್ರ ಮ್ಯಾನೇಜರ್ಗೆ ಹೇಳಿ ಸ್ನೇಹಿತ ಒಳಗಡೆ ಹೋಗ್ತಾನೆ. ಆವಾಗ ವಿಶಾಲಾಕ್ಷಿ ಜುಗ್ ನನ್ನ ಮಗ ಜುಗ್ಗ ಅಂತ ಹೇಳಿ ಹೋಗ್ತಿರ್ತಾಳೆ. ಅದನ್ನೆಲ್ಲ ಮೀನಾ ಕೇಳಿಸ್ಕೊತಾಳೆ. ವಿಶಾಲಾಕ್ಷಿ ಎದುರುಗಡೆ ಬರ್ತಾಳೆ. ವಿಶಾಲಾಕ್ಷಿ ಅವಳನ್ನು ಅವಾಯ್ಡ್ ಮಾಡಿ ಹೋಗ್ತಿರ್ತಾಳೆ. ಮತ್ತೆ ಮೀನಾ ಮಧ್ಯೆ ಬಂದು ಕೈ ಹಾಕಿ ಅವಳನ್ನು ತಡಿತಾಳೆ. ಆವಾಗ ವಿಶಾಲಾಕ್ಷಿ, ಏನಮ್ಮ ನಿಂದು ಅಂತ ಹೇಳಿ ಕೇಳಿದಾಗ, ನೀವು ನನ್ನ ಕೆಲಸ ಕೆಡಿಸ್ಬೇಕು ಅಂತ ನೋಡಿದ್ರಲ್ಲ, ಇವಾಗ ನಿಮ್ಮ ಕೆಲಸನ ಕೆಡಿತು, ನೀವು ಕಷ್ಟಪಟ್ಟು ಮೇಲೆ ಬಂದಿಲ್ಲ, ಇನ್ನೊಬ್ಬರನ್ನ ತುಳಿದು ಮೇಲೆ ಬಂದಿದ್ದೀರಾ ಅಂತೇಳಿ ನನಗೆ ಚೆನ್ನಾಗಿ ಗೊತ್ತು ಅಂತ ಹೇಳಿ ಮೀನಾ ಹೇಳ್ತಾಳೆ. ನನ್ನ ಕಷ್ಟಕ್ಕೆ ಯಾರಾಗ್ತಾರೆ ಅಂತ ನನಗೆ ಚೆನ್ನಾಗಿ ಗೊತ್ತು, ಹಾಗೆ ನನ್ನ ಗಂಡ ಹೇಳಿದ ಹಾಗೆ ನಾನು ದೊಡ್ಡ ಆಲದ ಮರವಾಗಿ ಬೆಳಿತೀನಿ ಅಂತ ಹೇಳಿ ಮೀನಾ ವಿಶಾಲಾಕ್ಷಿ ಹತ್ರ ಹೇಳ್ತಾಳೆ. ಈಗ ನೋಡಿ ನಿಮ್ಮ ಕೆಲಸ ಹೋಯಿತು, ಇನ್ನೊಂದು ಸಲ ಹೀಗಾಗಬಾರ್ದು ಅಂದರೆ ನೀವು ಬೆಳೀರಿ, ನಿಮ್ಮ ಜೊತೆ ನಾಲ್ಕು ಜನನೂ ಬೆಳೆಸಿ ಅಂತ ಹೇಳಿ ಮೀನಾ ಹೇಳ್ತಾಳೆ. ಆವಾಗ ವಿಶಾಲಾಕ್ಷಿ, ಇವರೆಲ್ಲ ಹೆಂಗೆ ಕಾಣಿಸ್ತಾರೆ ನಿನ್ನ ಕಣ್ಣಿಗೆ ಅಂತ ಹೇಳಿ ಹೇಳಿದಾಗ, ಮನುಷ್ಯ ಥರ ಮೇಡಮ್ಮರೇ ಅಂತ ಹೇಳಿ ಮೀನಾ ಹೇಳ್ತಾಳೆ. ಆವಾಗ ವಿಶಾಲಾಕ್ಷಿ, ಬೆಳೆಯ ಪೈರಿಗೆ ಹೂ ಬಿಟ್ಟಿರೋ ಆಸೆ ಕನಸು ಅಂತ ಹೇಳಿ ವಿಶಾಲಾಕ್ಷಿ ಹೇಳಿ ಅಲ್ಲಿ ಸರ್ಕ ಅಂತೇಳಿ ಅಲ್ಲಿಂದ ಹೊರಟೋಗ್ತಾಳೆ. ಮತ್ತು ರೋಹಿಣಿ ಮನೋಜ್ ದೇವಸ್ಥಾನದ ಹತ್ರ ಬಂದಿರ್ತಾರೆ. ಕನಕ ಮತ್ತು ಕುಸುಮಮ್ಮ ಅವರನ್ನು ನೋಡಿ ಇವ್ರು ಯಾಕೆ ಇಲ್ಲಿ ಬಂದಿದ್ದಾರೆ ಅಂತ ಹೇಳಿ ಯೋಚನೆ ಮಾಡ್ತಿರ್ತಾರೆ. ಕುಸುಮಮ್ಮ ಹೋಗಿ ಏನಾದರೂ ರಚನೆ ಮಾಡಿಸ್ಬೇಕಾಗಿತ್ತಾ ರೋಹಿಣಿ ಅಂತ ಹೇಳಿ ಕೇಳ್ತಾಳೆ. ಏನೂ ಇಲ್ಲ, ನಾವು ಬೇರೆ ಕೆಲಸದ ಮೇಲೆ ಬಂದಿದ್ದೀವಿ ಅಂತ ರೋಹಿಣಿ ಸಿಟ್ಟಿಂದ ಮಾತಾಡ್ತಾಳೆ. ಕನಕಮ್ಮ, ನಿನಗೆ ಇದೆಲ್ಲ ಬೇಕಿತ್ತಾ, ಅವರು ನೋಡು ಹೇಗೆ ಮಾತಾಡ್ತಾರೆ, ಹೋಗಲಿ ಬಿಡು, ನಮ್ಮ ಕುಟುಂಬದವರೇ ಅಲ್ವಾ ಅವರು ಅಂತ ಹೇಳಿ ಕುಸುಮಮ್ಮ ಹೇಳ್ತಾರೆ. ನೀನು ಅಕ್ಕ ಹೀಗೆ ಅವರೆಷ್ಟು ಅವಮಾನ ಮಾಡಿದರು ನಮ್ಮನವರು ಅಂತ ಹೇಳಿ ಮಾತು ಮರುಗಿಸ್ತಿರಲ್ವಾ ಅಂತ ಹೇಳಿ ಕನಕ ಕೇಳ್ತಾಳೆ. ಇನ್ನು ಮನೋಜ್ ಇವ್ರೇನು ಬರಲೇ ಇಲ್ಲ ಇಷ್ಟೊತ್ತು ಅಂತೇಳಿ ಕಾಯ್ತಿರ್ಬೇಕಾದ್ರೆ ಪೊಲೀಸ್ ವ್ಯಾನ್ ಬರುತ್ತೆ ಅಲ್ಲಿಗೆ. ಸರ್, ನಾವು ದೇವಸ್ಥಾನದಲ್ಲಿ ಇದೇ ದೇವಸ್ಥಾನದಲ್ಲಿ ದುಡ್ಡು ಕೊಟ್ಟಿರೋದು, C C T V footage ಸಿಗುತ್ತಲ್ವಾ ಅಂತ ಹೇಳಿ ಕೇಳಿ, ಬನ್ನಿ ಕೇಳೋಣ ಅಂತೇಳಿ ಕಾನ್ಸ್ಟೇಬಲ್ ಒಳಗೆ ಕರ್ಕೊಂಡು ಹೋಗ್ತಾರೆ ಅವ್ರನ್ನ. ಆವಾಗ ಅಲ್ಲಿ ಇನ್ಚಾರ್ಜ್ ಯಾರು ಇಲ್ಲಿ ಅಂತೇಳಿ ಕೇಳಿದಾಗ ಸರ್ ನಾನೇ ಅಂತೇಳಿ ಹೇಳ್ತಾರೆ. C C T V footage ಬೇಕು ನಮಗೆ ಅಂತ ಹೇಳಿದಾಗ ಸರ್ ಇನ್ಸ್ಪೆಕ್ಟರ್ ಸರ್ ಫೋನ್ ಮಾಡಿದರು, ಕೊಡ್ತೀನಿ ಬನ್ನಿ ಅಂತ ಹೇಳಿ ದೇವಸ್ಥಾನದವರು ಹೇಳ್ತಾರೆ. C C T V footage ತಗೊಂಡು ಕಾನ್ಸ್ಟೇಬಲ್ ಹೊರಡ್ತಿರ್ಬೇಕಾದ್ರೆ ಮನೋಜ್ ಸರ್ ಸರ್ ನಮಗೆ ಯಾವಾಗ ಅಮೌಂಟ್ ಸಿಗುತ್ತೆ, ಅವ್ರು ಯಾವಾಗ ಸಿಗ್ತಾರೆ, ನನ್ನ ಹತ್ರ ಒಂದು ಐಡಿಯಾ ಇದೆ ಹೇಳ್ಬೋದಾ ಅಂತ ಹೇಳಿದಾಗ, ಆ ವಿಡಿಯೋ ನನಗೆ ಕೊಟ್ಬಿಡಿ, ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡ್ತೀನಿ, ನನಗೆ ಗೊತ್ತಿರೋರೆಲ್ಲ ಕಾಲ್ ಮಾಡಿ ಹೇಳ್ತಾರೆ ಅವನೆಲ್ಲಾದರೂ ಸಿಕ್ಕಿದರೆ ಅಂತ ಹೇಳಿದಾಗ, ನೀನು ಓದಿದೀಯಾ ಅಂತ ಹೇಳ್ತೀಯಾ, ಐದು ಡಿಗ್ರಿ ಅಂತ ಹೇಳ್ತೀಯಾ, ಸ್ವಲ್ಪನಾದರೂ ಬುದ್ಧಿ ಇದೆಯಾ ನಿನಗೆ, ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಿದರೆ ಅವನು ಎಸ್ಕೇಪ್ ಆಗಲ್ವಾ ಅಂತ ಹೇಳಿದಾಗ ಕುಸುಮ ಕನಕ ನಗ್ತಾರೆ. ಅದನ್ನು ನೋಡ್ತಾನೆ ಮನೋಜ ರೋಹಿಣಿ. ಮತ್ತು ಸುಮ್ಮನಿರು ಮನೋಜ್ ಅಂತ ಹೇಳಿ ರೋಹಿಣಿ ಸುಮ್ಮನಿರಿಸ್ತಾಳೆ. ನಮಗೆ ದೊಡ್ಡ ತಲೆನೋವು, ಸೋಷಿಯಲ್ ಮೀಡಿಯಾನೇ ಒಂದು ತಲೆನೋವು ಅಂತ ಹೇಳಿ ಪೊಲೀಸ್ ಕಾನ್ಸ್ಟೇಬಲ್ ಅಲ್ಲಿಂದ ಹೊರಟೋಗ್ತಾರೆ. ಕನಕ ಮೀನಾಗೆ ಕಾಲ್ ಮಾಡಿ, ಅಕ್ಕ ಮನೋಜ್ ರೋಹಿಣಿ ದೇವಸ್ಥಾನಕ್ಕೆ ಬಂದಿದ್ದರು, ಸಿ ಸಿ ಟಿ ವಿ ಫುಟೇಜನ್ನು ಇಸ್ಕೊಂಡು ಹೋದರು ಅಂತ ಹೇಳಿದಾಗ, ಸರಿ ನೀನು ಹೋಗಿ ನಮಗೂ ಒಂದು ಕ್ಲಿಪ್ ಕೊಡಿ ಅಂತ ಹೇಳಿ ಕೇಳು, ಅವ್ರು ಕೊಡ್ತಾರೆ ಅಂತ ಹೇಳಿದಾಗ ಕನಕ ಬಂದು ದೇವಸ್ಥಾನದ ಕಮಿಟಿಯವ್ರ ಹತ್ರ ಕೇಳ್ತಾಳೆ. ಆವಾಗ ಅವರು ಸರಿ ನಿನ್ನ ಫೋನ್ಗೆ ಕೊಡ್ತೀನಿ, ಪೊಲೀಸರು ಇಸ್ಕೊಂಡು ಹೋದ್ಮೇಲೆ ನಮಗೇನು ಅಂತ ಹೇಳಿಬಿಟ್ಟು ಕನಕಾಗೆ ಫೋನ್ಗೆ ಕಳಿಸ್ತೇನಮ್ಮ ಅಂತ ಹೇಳಿ ಹೇಳ್ತಾರೆ. ಸರಿ ಅಂತ ಹೇಳಿ ಅಲ್ಲಿಂದ ಕನಕ ಹೋಗ್ತಾಳೆ. ಮತ್ತು ಮೀನಾ ಬಟ್ಟೆ ಮಡಿಸ್ತಾ ಕೂತಿರ್ತಾಳೆ. ಸೂರ್ಯ ಮನೆಗೆ ಬರ್ತಾನೆ. ಕೈಕಾಲು ಮುಖ ತೊಳ್ಕೊಂಬನ್ನಿ, ದೋಸೆ ಹಾಕ್ತೀನಿ ಅಂತ ಹೇಳಿ ಊಟ ಮಾಡುವಂತ್ರಿ ಅಂತ ಹೇಳಿ ಮೀನಾ ಹೇಳ್ತಾಳೆ. ಇಲ್ಲಮ್ಮ ನಂದು ಊಟ ಆಯಿತು ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಹೇಳ ಹೇಳೋದಲ್ವಾ ಫೋನ್ ಮಾಡಿ ಅಂತ ಹೇಳಿ ಮೀನಾ ಹೇಳಿದಾಗ ಸೂರ್ಯ, ಆ ಮಲೇಷ್ಯಾದವರು ವಯಸ್ಸಾದವರು ಇದ್ರಲ್ಲ, ಅವರು ಇವತ್ತು ಹೊರಡ್ತಾ ಇದ್ದರು, ಅವರು ನಮ್ಮ ಜೊತೆನೇ ಊಟ ಮಾಡು ಅಂತ ಹೇಳಿದರು, ಅದಕ್ಕೆ ಊಟ ಮಾಡ್ಕೊಂಡು ಬಂದು ಮಾಡಿಕೊಂಡು ಅವ್ರನ್ನ ಏರ್ಪೋರ್ಟಿಗೆ ಕಳಿಸ್ಬಿಟ್ಟು ಬಂದೆ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ರೀ ಇವತ್ತು ನಿಮ್ಮಣ್ಣ ಮನೋಜ ರೋಹಿಣಿ ದೇವಸ್ಥಾನಕ್ಕೆ ಹೋಗಿದ್ರಂತೆ ಅಂತ ಹೇಳಿದಾಗ, ದುಡ್ಡು ಕಳ್ಕೊಂಡಿರೋದಕ್ಕೆ ದೇವ್ರ ಮೇಲೆ ಭಕ್ತಿ ಹೆಚ್ಚಾಯ್ತಾ ಪೆಂಗ್ ಬಡಿಯೋಕೆ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಅವರಿಗೆ ಭಕ್ತಿ ಹೆಚ್ಚಾಗಿಲ್ಲ, ಸಿ ಸಿ ಟಿ ವಿ ಫುಟೇಜ್ಗೋಸ್ಕರ ಹೋಗಿದ್ರಂತೆ, ಜೊತೆಗೆ ಪೊಲೀಸರನ್ನು ಕರ್ಕೊಂಡು ಹೋಗಿದ್ರಂತೆ ಅಂತ ಹೇಳಿ ಮೀನಾ ಹೇಳ್ತಾಳೆ. ಹಾಗಾದರೆ ಮಿಸ್ಟರ್ ಆ್ಯಂಡ್ ಮಿಸಸ್ ಪಂಗ್ಯ ಅವರು ಇನ್ವೆಸ್ಟಿಗೇಷನ್ ಶುರು ಮಾಡಿದ್ದಾರೆ ಅಂತ ಆಯಿತು ಅಂತ ಹೇಳಿದಾಗ ಹ್ಞೂ ಅಂತೇಳಿ ಮೀನಾ, ನಾನು ಒಂದು ಕಾಫಿ ತೊಗೊಳಕ್ಕೆ ಹೇಳಿದ್ದೇನೆ, ದೇವಸ್ಥಾನದ ಹತ್ರ ಮಾತು ಅವರ ಜನದ ಹತ್ರ ಮಾತಾಡಿ ಕನಕಂಗೆ ಹೇಳಿದ್ದೇನೆ ಅಂತ ಹೇಳಿದಾಗ, ಅದು ನಮ್ಮ ಕೈಗೆ ಸಿಕ್ಕರೆ ನಾವು ಏನಾದರೂ ಪ್ರಯತ್ನ ಮಾಡ್ಬೋದು ಅಂತೇಳಿ ಸೂರ್ಯ ಹೇಳ್ತಾನೆ. ಅವ್ರು ಹುಡುಕ್ಬೇಕಾದ್ರೆ ನಾವು ಹುಡುಕಬೇಕು ಅಂತ ಹೇಳ್ತೀರಾ ನೀವು ಅಂತ ಹೇಳಿದಾಗ, ಹಾಗಲ್ವೇ, ದುಡ್ಡು ಬೇಗ ಸಿಕ್ಕರೆ ನಮಗೂ ಒಂದು ಸೇರು ಸಿಗುತ್ತಲ್ವ ಅದರಲ್ಲಿ ಅಂತ ಹೇಳಿ ಅಂತ ಹೇಳ್ತಿರ್ತಾನೆ ಸೂರ್ಯ. ಅಷ್ಟರಲ್ಲಿ ಮನೋಜ್ ರೋಹಿಣಿ ಬರ್ತಾರೆ. ಎಲ್ಲೋಗ್ತಾರೆ, ಸಿಕ್ಕೇ ಸಿಗ್ತಾರೆ ಅಂತೇಳಿ ಮನೋಜ ಗೊಣಗ್ತಾ ಬರ್ತಿರ್ತಾನೆ. ಆವಾಗ ಸೂರ್ಯ, ಹಲೋ ಸುಬ್ಬ ಸುಬ್ಬಿ, ಏನು ಊರು ಸುತ್ಕೊಂಬಂದಿದ್ದ ಆಯ್ತಾ ಅಂತ ಹೇಳಿ ಸೂರ್ಯ ಹೇಳಿದಾಗ ಮನೋಜ, ನಾವೆಲ್ಲೋ ಹೋಗಿದ್ವಿ, ಕಾಡಲ್ಲಿ ಚಕ್ಕಳ ಬುಕ್ಕ ಹಾಕೊಂಡು ಕೂತ್ಕೊಂಡು ಮಾತಾಡ್ತಾ ಇದ್ವಿ ಅಂತ ಹೇಳಿ ಮನೋಜ್ ಹೇಳ್ತಾನೆ. ನಾನು ನಿನ್ನ ಹತ್ರ ಮುಖ್ಯವಾದ ವಿಷಯ ಮಾತಾಡಬೇಕು ಅಂತ ಹೇಳಿದಾಗ ಹೇಳು ಅಂತೇಳಿ ಮನೋಜ ಹೇಳ್ತಾನೆ. ಸೂರ್ಯ, ನಾನು ಇಬ್ಬರನ್ನ ಮಲೇಷ್ಯಾದವ್ರನ್ನ ದೊಡ್ಡವ್ರನ್ನ ಕರ್ಕೊಂಬಂದಿದ್ದಲ್ಲ, ಅವರು ಇವತ್ತು ವಾಪಸ್ಸು ಹೋಗಾಯಿತು ಅಂತ ಹೇಳಿದಾಗ ರೋಹಿಣಿ ನಿಟ್ಟುಸಿರು ಬಿಡ್ತಾಳೆ. ಹೋದರೆ ಹೋಗಲಿ ಬಿಡು, ಅದನ್ನೆಲ್ಲ ನನಗೆ ಕೇಳ್ತಿದ್ದೆ, ಇದೇ ಮುಖ್ಯವಾದ ವಿಷಯನಾ ಅಂತೇಳಿ ಮನೋಜ ಕೇಳ್ತಾನೆ. ಆಗ ಸೂರ್ಯ, ಪೂರ್ತಿ ಹೇಳೋವರೆಗೂ ಕೇಳೋಪ್ನಿ, ಮಲೇಷ್ಯಾದಲ್ಲಿ ಅವರಿಗೆ ತುಂಬ ರಕ್ತ ಸಂಬಂಧದವರು ಇದ್ದಾರಂತೆ, ಹಾಗೆ ಜೈಲಲ್ಲಿ ಯಾರೋ ದೊಡ್ಡ ಪೊಲೀಸ್ ಆಫೀಸರ್ ಇದ್ದಾರಂತೆ, ಅವ್ರಿಗೆ ಗೊತ್ತಿರೋರು ಅಂದಾಗ ಅದಕ್ಕೇನು ಅಂತೇಳಿ ಮನೋಜ ಕೇಳ್ತಾನೆ. ಪೌಡ್ರ್ ಜನಕ ಮಹಾರಾಜರು ಅದೇ ಜೈಲಲ್ಲಿರೋದಲ್ವ, ಅವ್ರ ಹೆಲ್ಪ್ ತೊಗೊಂಡು ಅವ್ರನ್ನ ನೋಡೋಕೆ ಹೋಗ್ಬೋದಲ್ವ ಅಂತೇಳಿ ಸೂರ್ಯ ಹೇಳಿದಾಗ, ಹಾಂ ಹೌದಲ್ಲ, ಅದಕ್ಕೆ ನೀವೊಂದು ಕೆಲಸ ಮಾಡು ಅಂತೇಳಿ ಮನೋಜ ಸೂರ್ಯನ ಹೆಲ್ಪ್ ಕೇಳೋಕೆ ಹೋಗ್ತಾನೆ. ಆವಾಗ ಮೊ ರೋಹಿಣಿ ಮಧ್ಯೆ ಬಾಯಿ ಹಾಕಿ, ಮನೋಜ್, ಸೂರ್ಯ ಅವರೇ, ನೀವೇನು ಎಲ್ಲರ ಹತ್ರ ನಮ್ಮ ತಂದೆ ಜೈಲಲ್ಲಿದ್ದಾರೆ ಅಂತ ಹೇಳ್ಕೊಂಬರೋದು ಅಂತ ಹೇಳಿ ಕೇಳಿದಾಗ ಸೂರ್ಯ, ನಿಮ್ಮ ತಂದೆ ಬ್ಯಾಡು ಅಂತೇಳಿ ನಾವೆಲ್ಲಿ ಹೇಳಿಲ್ವಲ್ಲ, ಸು ಸುಪುತ್ರಿ ಸುಕ್ಲಾಂಬರದೇವಿ ಅಂತ ಹೇಳಿ ವ್ಯಂಗ್ಯವಾಗಿ ಮಾತಾಡ್ತಾನೆ. ಓಹೋಹೋ, ನೀವು ಹೇಳಿದೆ ಅವರಿಗೆ ನಮ್ಮಪ್ಪ ಜೈಲಲ್ಲಿರೋದು ಗೊತ್ತಾಯ್ತಾ, ಹಾಗೆ ನಮ್ಮ ರಿಲೇಟಿವ್ ಪೊಲೀಸ್ ಆಫೀಸರ್ ಅಂತ ಹೇಳಿದ್ರ ಅಂತ ಹೇಳಿದಾಗ ಸೂರ್ಯ ಮಾತಾಡ್ತಾ ಮಾತಾಡ್ತಾ ವಿಷಯ ಬಂತು, ಸೊಲ್ಲಿದ್ರು ಸೊಲ್ಲಮ್ನೆ ಸುಂದ್ರಮ್ನೆ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಆವಾಗ ಮನೋಜ, ಸೂರ್ಯ ನಿನಗೆ ಬೇಡದವರ ವಿಚಾರಕ್ಕೆ ಯಾಕೋ ನೀನು ತಲೆ ಹಾಕ್ತೀಯ, ಸಂಬಂಧ ಇಲ್ದಿರೋ ವಿಚಾರಕ್ಕೆ ಅಂತ ಬಂದ್ಬಿಡು ಗುಂಗ್ರಿ ಗಂಡನೇ, ನಿನಗೂ ನಾ ಹೇಳ್ತಿದ್ದಂಗೆ ಅವ್ರ ವಿಚಾರ ಅವ್ರು ನಿಮ್ಮ ಮಾವನ ಹತ್ರ ಮಾತಾಡಬೇಕಂತ ಅನ್ನಿಸ್ತು, ಈ ಗುಂಗ್ರಿ ಮಾತು ಕೇಳಿ ನೀನು ಸುಮ್ಮನಾಗ್ತೀಯಲ್ಲ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಬಂದ್ಬಿಡು ರಾಜಕೀಯಕ್ಕೆ, ಎಷ್ಟು ಬೇಗ ಪ್ಲೇಟ್ ಚೇಂಜ್ ಮಾಡ್ತೀಯಲ್ಲ, ಉದ್ಧಾರ ಆಗಿ ಹಾಳಾಗಿ ಹೋಗ್ತೀಯ ಅಂದಾಗ ಮನೋಜ, ನೀನು ಲೂಸ್ ಆಗಿದೆಯಾ ಅಂತ ನನಗೆ ಇವತ್ತೇ ತಾನೇ ಗೊತ್ತಾಗಿದ್ದು, ಏನೇನೋ ಮಾತಾಡ್ತೀಯಲ್ಲ ಅಂತ ಹೇಳಿ ಹೇಳ್ತಾನೆ. ಆವಾಗ ರೋಹಿಣಿ ಮನೋಜ ರೂಮ್ಗೆ ಹೊರಟೋಗ್ತಾರೆ. ಮತ್ತು ಸೂರ್ಯ ಮೀನಾಗೆ ಡೌಟ್ ಇನ್ನೂ ಹೆಚ್ಚಾಗುತ್ತೆ. ಛಾಯಾ ಕೊಟ್ಟಿರೋ ಕನ್ನಡಕ ಹಾಕ್ಕೊಂಡು ಡಿಟೆಕ್ಟಿವ್ ಕೆಲಸ ಮಾಡೋಣ ಅಂತ ಹೇಳಿ ವಿಚಾರ ಮಾಡ್ತಿರ್ತಾರೆ. ಆವಾಗ ಇಬ್ಬರು ಥಾಟ್ಗೂ ಒಂದೇ ವಿಷಯ ನೆನಪಿಗೆ ಬರುತ್ತೆ. ಕಸ್ತೂರಿ ಆಂಟಿ ಅಲ್ಲಿಂದನೇ ಮೊದಲು ಶುರು ಮಾಡೋಣ, ಇವಳು ರೋಹಿಣಿ ವಿಚಾರ ಅಂತ ಹೇಳಿ ಇಬ್ಬರು ಮಾತಾಡ್ಕೋತಾರೆ. ಮತ್ತು ಇವಳು ಏನು, ಇವಳು ಬ್ಯಾಕ್ಗ್ರೌಂಡ್ ಏನು ಅಂತ ಹೇಳಿ ತಿಳ್ಕೊಳ್ಳೋಣ ಅಂತ ಹೇಳಿ ಮಾತಾಡಿ ಕಸ್ತೂರಿ ಮನೆಗೆ ಹೋಗೋ ಪ್ಲ್ಯಾನ್ ಮಾಡ್ತಾರೆ. ಕಸ್ತೂರಿ ಮನೇಲಿ ಏನೂ ಇಲ್ಲ ತಿನ್ನೋಕ್ಕೆ, ಹೊರಗಡೆ ಮಳೆ ಬೇರೆ ಬರ್ತಾ ಇದೆ, ಕುರುಕಲೆಲ್ಲ ಖಾಲಿಯಾಗಿ ಹೋಗಿದೆ, ಏನು ತಿನ್ನೋದು ಈಗ ಅಂತೇಳಿ ಯೋಚನೆ ಮಾಡ್ತಾ ಇರಬೇಕಾದ್ರೆ ಸೂರ್ಯನ ಧ್ವನಿ ಕೇಳುತ್ತೆ. ಬಾರಪ್ಪ ಸೂರ್ಯ ಅಂತ ಹೇಳ್ತಾಳೆ. ಆಂಟಿ, ನನ್ನ ಫ್ರೆಂಡು ಚೀತಾ ಇದ್ದಾನಲ್ಲ, ಧಾರವಾಡಕ್ಕೆ ಅಂತೇಳಿ ಟ್ರಿಪ್ಗೆ ಹೋಗಿದ್ದ, ಆವಾಗ ಅಲ್ಲಿಂದ ಸ್ವೀಟ್ ತಂದಿದ್ದಾನೆ.
ಚೆನ್ನಾಗಿತ್ತಾ ಅಂತ ಹೇಳಿ ಕಸ್ತೂರಿ ಕೇಳ್ತಾಳೆ. ಇಲ್ಲ ಆಂಟಿ, ನನಗೆ ಡಾ ರಾತ್ರಿ ಟೈಮಲ್ಲಿ ಸ್ವೀಟ್ ತಿನ್ನಬೇಡ ಅಂತೇಳಿ ಕಣ್ಣಿನ ಡಾಕ್ಟ್ರ್ ಹೇಳಿದ್ದಾರೆ, ಅದಕ್ಕೆ ಮಲಗಿಬಿಟ್ಟು ಎದ್ದ ಮೇಲೆ ವಾಮ್ಕೊಳ್ಳೋಣ ಅಂತ ಹೇಳಿ ಇಟ್ಕೊಂಡಿದ್ದೆ. ಆದರೆ ಕನಸಲ್ಲಿ ನೀವು ಬಂದಿದ್ರಿ. ಅಯ್ಯೋ ಸೂರ್ಯ ನಮ್ಮ ಮನೆಯಲ್ಲಿ ಏನೂ ತಿನ್ನೋಕ್ಕಿಲ್ಲ, ಕುರುಕುಲೆಲ್ಲ ಖಾಲಿಯಾಗಿದೆ, ಏನಾದರೂ ತಂದು ಮಡಗು ಅಂತೇಳಿ ಹೇಳಿದಂಗಾಯಿತು. ಅದಕ್ಕೆ ಆಂಟಿ ಕಣ್ಬಿಟ್ಟು ನೋಡಿದೆ, ಇದಿತ್ತಲ್ಲ ಇದನ್ನ ನಿಮ್ಗೆ ಕೊಡ್ಬೋದು ಅಂತ ಹೇಳಿ ನಾನು ಮೀನಾ ಇದನ್ನ ಎತ್ಕೊಂಡು ಬಂದ್ವಿ ಅಂತ ಹೇಳಿ ಹೇಳಿದಾಗ, ಹೌದಾ ಕೊಡು ಕೊಡು ಅಂತ ಹೇಳಿ ಕಸ್ತೂರಿ ಇಸ್ಕೊಂಡು ತಿಂತಿರ್ತಾಳೆ. ಆವಾಗ ಸೂರ್ಯ ಪ್ಲ್ಯಾನ್ ಮಾಡಿ, ನನ್ನ ಫ್ರೆಂಡ್ ಒಬ್ಬ ಇದ್ದಾನೆ, ಅವನಿಗೆ ಫಾರಿನ್ ಹುಡುಗಿನೇ ಬೇಕಂತೆ, ಅದಕ್ಕೆ ನೀವು ಯಾರಾದರೂ ವಿಚಾರಿಸಿ ಹೇಳ್ತೀರಾ ಅಂತ ಹೇಳಿದಾಗ ಬ್ರೋಕರ್ಗೆ ಹೇಳಿ ಅಂತೇಳಿ ಕಸ್ತೂರಿ ಹೇಳ್ತಾಳೆ. ಆಂಟಿ, ನೀವು ಮಲೇಷಿಯಾದಿಂದ ರೋಹಿಣಿ ಅವ್ರನ್ನ ಮದುವೆ ಮಾಡಿ ಕರ್ಕೊಂಬಂದ್ರಲ್ಲ, ಅಲ್ಲಿ ಮಲೇಷಿಯಾದಲ್ಲಿರೋ ಅವ್ರ ಅಪ್ಪ ಅಮ್ಮ ನಿಂಗೆ ತುಂಬ ಚೆನ್ನಾಗಿ ಗೊತ್ತಿರ್ತಾರಲ್ವ ಆಂಟಿ, ಅದಕ್ಕೆ ಅವ್ರಿಗೆ ಹೇಳಿಬಿಟ್ಟು ಯಾರಾದರೂ ಇದ್ದರೆ ಹೇಳ್ತೀರಾ ಅಂತ ಹೇಳಿ ಕೇಳಿದಾಗ ನನಗೆ ಅವರ ಪೂರ್ವಾಪರ ಏನೂ ಗೊತ್ತಿಲ್ಲ ಅಂತ ಹೇಳಿ ಕಸ್ತೂರಿ ಆಂಟಿ ಹೇಳ್ತಾರೆ. ಮತ್ತು ಕ ಮೀನಾ, ರೋಹಿಣಿ ಹೆಂಗೆ ಪರಿಚಯ ನಿಮಗೆ ಅಂತ ಕೇಳಿದಾಗ, ಅವಳು ನಮ್ಮ ಮನೆಗೆ ಮಸಾಜ್ ಮಾಡೋಕ್ಕೆ ಅಂತ ಬರ್ತಿದ್ಲು, ಇಲ್ಲೇ ಅಕ್ಕಪಕ್ಕದವರು ಹಳ್ಳಿಯವಳು ಅಂತ ತಿಳ್ಕೊಂಡಿದ್ದೆ, ಆದರೆ ಅವಳೇ ಹೇಳಿದ್ದು ನನಗೆ ಅಂತ ಹೇಳಿದಾಗ ಇವರಿಗೆ ಪಕ್ಕ ಕನ್ಫರ್ಮ್ ಆಗುತ್ತೆ ಇಲ್ಲೇನೋ ಮೋಸ ಇದೆ ಅಂತ ಹೇಳಿ. ಇನ್ನು ಮುಂದಿನ ಸಂಚಿಕೆಯಲ್ಲಿ ಮೀನಾ ಪೂಜಾ ಮನೆಗೆ ಹೋಗ್ತಾಳೆ. ಅಲ್ಲಿ ಪೂರ್ತಿ ಸತ್ಯ ಗೊತ್ತಾಗುತ್ತಾ ಅಥವಾ ಪೂಜಾನು ಎಲ್ಲ ಹೈಡ್ ಮಾಡ್ತಾಳಾ ಅಂತ ಹೇಳಿ ನೋಡಬೇಕು. Thanks for watching.